ನೀವು ನೆಮ್ಮದಿಯ ಸುಖ ನಿದ್ರೆ ಮಾಡಬೇಕೇ? ಇಲ್ಲಿವೆ ತಜ್ಞರು ಕೊಟ್ಟ ನಿಜವಾದ ಸಲಹೆಗಳು.
ತಜ್ಞರು ನೀಡಿರುವಂಥ ಆ ಸಲಹೆಗಳನ್ನು ನೋಡೋಕ್ಕೂ ಮುಂಚೆ ನಿದ್ರೆ ನಮಗೆ ಯಾಕೆ ಮುಖ್ಯ ಅನ್ನೋದನ್ನು ತಿಳಿದುಕೊಳ್ಳೋಣ. ಹಾಯಾಗಿ ನಿದ್ರೆ ಮಾಡುವುದು ನಮ್ಮ ದೈಹಿಕ ಮತ್ತು ಮಾನಸಿಕ ಆರೋಗ್ಯಕ್ಕೆ ಬಹಳನೇ ಅತ್ಯಗತ್ಯ. ಆದರೆ ನೀವು ನಿಜವಾಗಿಯೂ ಸರಿಯಾದ ರೀತಿಯಲ್ಲಿ ನಿದ್ರೆ ಮಾಡುತ್ತಿದ್ದೀರಾ? ಇಂದಿನ ಈ ವಿಡಿಯೋದಲ್ಲಿ ನಿದ್ರೆಯ ಕುರಿತು ಕೆಲವು ತಪ್ಪು ಕಲ್ಪನೆಗಳನ್ನು ತಜ್ಞರ ಸಲಹೆಯಿಂದ ಸರಿಪಡಿಸೋಣ. ಬನ್ನಿ, ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನಿದ್ರೆ ನಮಗೆ ಯಾಕೆ ಮುಖ್ಯ ಅನ್ನೋದನ್ನು ನಾವು ಇಲ್ಲಿ ನೋಡಿದ್ರೆ, ಸರಾಸರಿ ಒಬ್ಬ ವ್ಯಕ್ತಿ ತನ್ನ ಜೀವನದ ಮೂರನೇ ಒಂದು ಭಾಗದಷ್ಟು ನಿದ್ರೆಯಲ್ಲಿ ಕಳೆಯುತ್ತಾನೆ. ಉತ್ತಮ ನಿದ್ರೆ ನಮ್ಮ ದೇಹವನ್ನು ಪುನರುಜ್ಜೀವನಗೊಳಿಸುತ್ತದೆ. ಮನಸ್ಸು ಮತ್ತು ಶರೀರಕ್ಕೆ ದಣಿವಾಗದಂತೆ ಮತ್ತು ಶಾಂತವಾಗಿ ಮನಸ್ಸು ಶಾಂತವಾಗಿರಲು ಇದು ಸಹಾಯ ಮಾಡುತ್ತದೆ. ಹಾಗಾಗಿ ನಿದ್ರೆ ನಮಗೆ ಬಹಳನೇ ಮುಖ್ಯವಾಗಿ ಬೇಕಾದದ್ದು. ಈ ನಿದ್ರೆಗೆ ಸಂಬಂಧಪಟ್ಟಂತೆ ಕೆಲವು ತಪ್ಪು ಕಲ್ಪನೆಗಳಿವೆ. ಅದನ್ನು ನಾವು ಇವತ್ತು ತಜ್ಞರ ಸಲಹೆಯಿಂದ ಸರಿಪಡಿಸೋಣ. ಹಾಗಾಗಿ ಆ ನಿದ್ರೆ ತಪ್ಪು ಕಲ್ಪನೆಗಳು ಯಾವ್ದ್ಯಾವ್ದಂದ್ರೆ, ಐದು ಗಂಟೆ ನಿದ್ರೆ ಮಾಡಿದರೆ ಸಾಕು ಅಂತ ಹೇಳ್ತಾರೆ, ಅದು ಬಹಳನೇ ತಪ್ಪು. ಅದರ ಜೊತೆಗೆ ಮದ್ಯಪಾನ ಮಾಡಿ ನಿದ್ರೆ ಮಾಡಿದರೆ ಉತ್ತಮ ನಿದ್ರೆ ಬರ್ತದೆ ಅಂತ ಹೇಳ್ತಾರೆ, ಅದು ಕೂಡ ತಪ್ಪು ಕಲ್ಪನೆ. ಬೆಳಕಿನಲ್ಲಿ ನಿದ್ರಿಸುವುದು ಒಳ್ಳೆಯದು ಅಂತ ಹೇಳ್ತಾರೆ, ಆದರೆ ಇದು ಮಹಾ ತಪ್ಪು. ಹಾಗಾದರೆ ಸರಿಯಾದ ಕಲ್ಪನೆಗಳು ಯಾವ್ದ್ಯಾವುದು ಅಥವಾ ತಜ್ಞರ ಸಲಹೆಗಳು ಯಾವುದು ಅಂತ ನಾವು ಇಲ್ಲಿ ನೋಡಿದ್ರೆ, ಮೊದಲನೇದಾಗಿ ವೈಜ್ಞಾನಿಕ ಸತ್ಯಗಳು ಏನು ಹೇಳ್ತಾವ ಅಂತಂದ್ರೆ, ವಯಸ್ಕರಿಗೆ ಪ್ರತಿದಿನ ಏಳರಿಂದ ಒಂಬತ್ತು ಗಂಟೆ ನಿದ್ರೆ ಅಗತ್ಯವಾಗಿ ಬೇಕಾಗುತ್ತದೆ. ಮದ್ಯಪಾನ ಮಾಡಿದರೆ ನಿದ್ದೆಗೆ ಅಡ್ಡಿಯಾಗ್ತದೆ, ಇದು ಮದ್ಯಪಾನನ ಮಾಡಬಾರ್ದು. ಅದೇ ರೀತಿ ಮಂದ ಬೆಳಕಿನಲ್ಲಿ ಮಲಗುವುದು ನಿದ್ರಾಹೀನತೆಗೆ ಕಾರಣವಾಗಬಹುದು. ಹಾಗಾಗಿ ಬೆಳಕು ಕಡಿಮೆ ಇರುವಂತಹ ಒಂದು ಜಾಗದಲ್ಲಿ ಅಥವಾ ಕೋಣೆಯಲ್ಲಿ ಮಲಗುವುದು ಉತ್ತಮ. ಇನ್ನು ಯಾವ ಸಮಯದಲ್ಲಿ ನಿದ್ರಿಸಬೇಕು ಅಂತ ಕೇಳಿದ್ರೆ, ರಾತ್ರಿಯ ನಿದ್ರೆಯೇ ದೇಹದ ನೈಸರ್ಗಿಕ ಚಕ್ರ. ರಾತ್ರಿಯ ಸಮಯದಲ್ಲೇ ಜಾಸ್ತಿ ಮಲಗಬೇಕು ಅಂತ ತಜ್ಞರು ಹೇಳ್ತಾರೆ. ತಡವಾಗಿ ಮಲಗುವುದು ಆರೋಗ್ಯಕ್ಕೆ ಹಾನಿಕಾರಕ. ಯಾವ ಸಮಯದಲ್ಲಿ ಮಲಗಬೇಕು ಅಂತ ಹೇಳಿದ್ರೆ, ನೀವು ನೈಟ್ ಮಲ್ಕೊಳ್ತಾ ಇದ್ದೀವಿ ಅಂತ ನೀವು ಹೇಳ್ಬೋದು. ತಡವಾಗಿ ಮಲಗುವುದಲ್ಲ, ಅದಕ್ಕೆ ಒಂದು ನಿರ್ದಿಷ್ಟವಾದ ನಿಯಮಿತ ವೇಳಾಪಟ್ಟಿಯನ್ನು ಕೂಡ ಇರಬೇಕು. ಈ ನಿದ್ರೆಗೆ ಮುನ್ನ ಮಾಡುವಂತಹ ಸರಿಯಾದ ಅಭ್ಯಾಸಗಳು ಯಾವ್ದ್ಯಾವ್ದಂದ್ರೆ, ಹಾಸಿಗೆಯಲ್ಲಿ ಮೊಬೈಲ್ ತೆಗೆದುಕೊಂಡು ಮಲಗಬಾರ್ದು. ಮಂದ ಬೆಳಕಿನಲ್ಲಿ ವಿಶ್ರಾಂತಿ ಪಡೆಯಬೇಕು. ಅಂದರೆ ರೂಮಲ್ಲಿ ಜಾಸ್ತಿ ಬೆಳಕಿರಬಾರ್ದು, ಮಂದ ಬೆಳಕು ಅಂದರೆ ಏನಿದೆ ವಸ್ತುಗಳು ಇಲ್ಲ ಅಂತ ನಿಮಗೆ ಕಾಣ್ತಿರ್ಬೇಕು, ಆದರೆ ಜಾಸ್ತಿ ಬೆಳಕಿರಬಾರ್ದು. ಅದ್ರ ಜೊತೆಗೆ ಪುಸ್ತಕ ಓದುವ ಮತ್ತು ಧ್ಯಾನ ಮಾಡುವ ಅಭ್ಯಾಸನೂ ಕೂಡ ಮಾಡ್ಕೋಬೇಕು.
ತಜ್ಞರಿಂದ ಸಲಹೆಗಳು ಏನಪ್ಪಾ ಅಂತಂದರೆ, ನಿದ್ರೆಗೆ ಮುನ್ನ ಚಹಾ ಕಾಫಿ ಬೇಡ ಅಂತ ಹೇಳ್ತಾರೆ. ಧ್ಯಾನ, ಉಸಿರಾಟದ ವ್ಯಾಯಾಮ ಮಾಡಬೇಕು. ಹಾಸಿಗೆಯನ್ನು ಕೇವಲ ನಿದ್ರೆಗೆ ಬಳಸಬೇಕು. ಹಾಸಿಗೆನ ನಿದ್ರೆಗೆ ಮಾತ್ರ ಬಳಸಬೇಕು. ಇನ್ನಿತರ ಚಟುವಟಿಕೆಗಳು ಅಂತಂದರೆ ಈಗ ಮೊಬೈಲ್ ಯೂಸ್ ಮಾಡೋದು ಮತ್ತು ಇನ್ನಿತರ ಮನೋರಂಜನೆ ಕೆಲಸಗಳನ್ನು ಮಾಡೋದು ಅಂತಂದರೆ ಮಾಡಬಾರ್ದು, ನಿದ್ರೆಗೆ ಬಳಸಬೇಕು ಅಂತ ಹೇಳ್ತಾರೆ. ತಪ್ಪಿಸಬೇಕಾದ ಅಭ್ಯಾಸಗಳ ಬಗ್ಗೆ ನಾವು ನೋಡಿದ್ರೆ, ಮೊಬೈಲ್ ಮತ್ತು ಟಿ ವಿ ನೋಡುವುದು ನೋಡಿ ಮಲಗುವುದನ್ನು ಮಾಡಬಾರ್ದು. ಅತಿಯಾದ ಮದ್ಯಪಾನ ಕೂಡ ಮಾಡಬಾರ್ದು ಅಂತ ಹೇಳ್ತಾರೆ. ಕೆಲಸದ ಒತ್ತಡವನ್ನು ಹಾಸಿಗೆಗೆ ತರಬಾರ್ದು. ಕೆಲಸದ ಬಗ್ಗೆ ಏನೇ ನಿಮಗೆ ಚಿಂತೆಗಳು, ಒತ್ತಡಗಳು ಇದ್ದರೂ ಅದು ಹಾಸಿಗೆಯಲ್ಲಿ ಯೋಚನೆ ಮಾಡಬಾರ್ದು. ಮಾಡಿದ್ರೆ ನಿದ್ದೆ ಗೆಡಿಸೋಕ್ಕೂ ಇದು ಕೂಡ ಒಂದು ಕಾರಣವಾಗ್ತದೆ ಅಂತ ತಜ್ಞರು ಹೇಳ್ತಾರೆ. ಇನ್ನು ಮುಖ್ಯವಾಗಿ ಬಂದಿರುವಂಥ ಅಂಶ ಏನಪ್ಪ ಅಂದರೆ, ನಿದ್ರಾಹೀನತೆ ಬಂದರೆ ಏನು ಮಾಡಬೇಕು ಅಂತ ಕೇಳ್ತಾರೆ ಬಹಳಷ್ಟು ಜನ. ನಿದ್ರೆ ಬರದಿದ್ದರೆ ಎದ್ದು ಪುಸ್ತಕವನ್ನು ಓದಬೇಕು. ಮಿದುಳಿಗೆ ವಿಶ್ರಾಂತಿಯನ್ನು ನೀಡಬೇಕು. ಅನಗತ್ಯವಾದ ಆಲೋಚನೆಗಳನ್ನು ನಮ್ಮ ತಲೆಯಲ್ಲಿ ಬರದ ಹಾಗೆ ನೋಡ್ಕೋಬೇಕು. ಕಾಫಿ, ಚಹಾ ಕುಡಿಯೋ ಸಮಯ ನಿದ್ರೆ ನಿದ್ರೆ ಟೈಮಲ್ಲಿ ಕುಡಿಬಾರ್ದು ಅಂತ ಇಲ್ಲಿ ಸಲಹೆಗಳನ್ನು ಕೊಡ್ತಾರೆ. ಸ್ನೇಹಿತರೆ, ಇಲ್ಲಿವರೆಗೂ ನೀವು ನೋಡಿರುವಂಥ ಮಾಹಿತಿ ಕೇವಲ ಸಾಮಾನ್ಯ ಮಾಹಿತಿಗಾಗಿ ಮಾತ್ರ. ನಿಮ್ಮ ಒಂದು ನಿದ್ರಾ ಮತ್ತು ಆರೋಗ್ಯ ಸಮಸ್ಯೆಗಳಿಗೆ ಸಂಬಂಧಿಸಿದಂತೆ ವೈದ್ಯರನ್ನು ಸಂಪರ್ಕಿಸಿ ಪ್ರ ನಿಖರವಾದಂಥ ಒಂದು ಸಲಹೆಗಳನ್ನು ಪಡ್ಕೋಬೇಕು. ಶುಭರಾತ್ರಿ, ಸುಖ ನಿದ್ರೆ ಮಾಡಿ, ಆರೋಗ್ಯವಾಗಿರಿ. ಧನ್ಯವಾದಗಳು.